ಮೊದಲಿಗೆ ನಾಡಿನ ಜನತೆಗೆ ಅಂಜನಾದ್ರಿ ವಿದ್ಯಾಸಂಸ್ಥೆ ವತಿಯಿಂದ ಮಕರ sankranthi ಹಬ್ಬದ ಶುಭಾಶಯಗಳು. ನಮ್ಮ ವಿದ್ಯಾಸಂಸ್ಥೆಯಲ್ಲಿ ಒಂದು ವಿನೂತನ ಕಾರ್ಯಕ್ರಮ ಏನಾದ್ರು ಒಂದು ಮಾಡಬೇಕು ಅಂತ ಅಂದ್ಕೊಂಡಾಗ ನಮ್ಮ ಸಂಸ್ಥೆಯ ಶಿಕ್ಷಕರು ಮತ್ತು ಉಪನ್ಯಾಸಕರು ಎಲ್ಲರೂ ಸೇರಿ ಒಂದು sankranthi ಹಬ್ಬ ಆಚರಿಸೋಣ ಅಂತ ಒಂದು ಆಲೋಚನೆ ಬಂತು. ಅದು ಒಂದು ಚಿಕ್ಕದಾಗಿ ಮಾಡೋಣ ಅಂತ ಕಾರ್ಯಕ್ರಮ ಅಂದ್ಕೊಂಡು ಮಾಡಿದ್ದ ಕಾರ್ಯಕ್ರಮ ಇದು ಇಷ್ಟು ಅದ್ಧೂರಿಯಾಗಿ ಬಂದಿದೆ. ಇದರಲ್ಲಿ ಮಕ್ಕಳಿಗೆ ಒಂದು ಹಬ್ಬದ ವಾತಾವರಣ ಮತ್ತು ಯಾವ ಥರ ನಾವು ಹಬ್ಬನ ಆಚರಣೆ ಮಾಡ್ತೀವಿ ಒಂದು ತಿಳಿಸೋದಕ್ಕೆ ಒಂದು ಈ ಕಾರ್ಯಕ್ರಮ ಮಾಡಿದ್ವಿ. ಇವಾಗ ನಿಮಗೆ ಗೊತ್ತಿರೋಂಗೆ ಈ ಕಾಲದಲ್ಲಿ ಮಕ್ಕಳು ಎಲ್ಲರೂ ಮೊಬೈಲಿಗೆ ಅಡಿಕ್ಟ್ ಆಗೋಗಿದ್ದಾರೆ. ನಮ್ಮ ಹಿಂದಿನ ಸಂಪ್ರದಾಯ ಮತ್ತು ಎಲ್ಲ ಮರ್ತೋಗ್ತಾ ಇದ್ದಾರೆ. ಅದನ್ನು ಒಂದು ನೆನಪಿಸೋದಕ್ಕೆ ಒಂದು ಕಾರ್ಯಕ್ರಮ ಮಾಡ್ಕೊಂಡು ಬರ್ತಾಯಿದ್ವಿ. ನಮ್ಮ ವಿದ್ಯಾಸಂಸ್ಥೆಯಲ್ಲಿ ಗಣೇಶ ಆಚರಣೆ ಆಗಿರ್ಬೋದು, ರಂಗೋಲಿ ಕಾಂಪಿಟೇಷನ್ಸ್ ಆಗಿರ್ಬೋದು, ಈಗಾಗಲೂ ನೀವು ನೋಡ್ದಂಗೆ ಕಲರ್ಫುಲ್ಲಾಗಿ ರಂಗೋಲಿ ಕಾಂಪಿಟೇಷನ್ಸ್, ರಂಗೋಲಿ ಎಲ್ಲ ಬಿಟ್ಟಿದ್ದಾರೆ. ಆಮೇಲೆ ಈ ಕಾರ್ಯಕ್ರಮ ಮಾಡೋದಕ್ಕೆ ಸುಮಾರು ಒಂದು ನಮ್ಮ ಶಿಕ್ಷಕರು, ಶಿಕ್ಷಕಿಯರು ಮತ್ತು ಉಪನ್ಯಾಸಕರು, ಉಪನ್ಯಾಸಕಿಯರು ಈ ಸಂಸ್ಥೆಯಲ್ಲಿ ಯಾರ್ಯಾರು ಇದ್ದಾರೋ ಅವರು ಹಗಲು ರಾತ್ರಿ ಶ್ರಮ ಇಷ್ಟು ಅದ್ಧೂರಿಯಾಗಿ ಕಾರ್ಯಕ್ರಮ ಬರೋದಕ್ಕೆ ಸಾಧ್ಯವಾಗಿದೆ. ಪೋಷಕರು ಅವರು ಪ್ರೋತ್ಸಾಹ ಇಲ್ದಿರೋ ಯಾವ ಕಾರ್ಯಕ್ರಮ ನಾವು ಶಾಲೆಗಳಲ್ಲಿ ಮಾಡೋದಕ್ಕಾಗೋದಿಲ್ಲ. ಆ ಪ್ರೋತ್ಸಾಹ ನಮಗೆ ಪೋಷಕರಿಂದನೂ ಮತ್ತು ಶಿಕ್ಷಕರಿಂದ ಇರೋದ್ರಿಂದನೇ ನಾವೆಲ್ಲ ಈ ಥರ ಕಾರ್ಯಕ್ರಮ ಮಾಡ್ಕೊಂಡು ಬಂದಿದ್ದೀವಿ. ನಿಮ್ಮ ವಾಹಿನಿಯಲ್ಲೇ ಬಂದಿರೋ ಪ್ರಕಾರ ನಾವು ಈ ಸಲ kabaddi state level second prize ತೊಗೊಂಡಿದ್ದೀವಿ. ಅದೇ ರೀತಿಯಲ್ಲಿ ವಿದ್ಯಾಸಂಸ್ಥೆ ಆಗಿರೋದ್ರಿಂದ ಎಲ್ಲ ಮಕ್ಕಳಿಗೂ ಶೈಕ್ಷಣಿಕವಾಗಿ ನಾವು ಏನೇನು ಕೊಡಬೇಕು, ಅವ್ರಿಗೆ ಏನು ರಿಸಲ್ಟ್ಸ್ ಓರಿಯೆಂಟೆಡ್ ಏನೇನು ಎಕ್ಸಾಮಿನೇಷನ್ಸ್ ಮಾಡಬೇಕು, ಆ ಎಕ್ಸಾಮಿನೇಷನ್ಸ್ ನಾವು ಮಾಡ್ಕೊಂಡು ಬರ್ತಾಯಿದ್ದೀವಿ. ನಾವು 12-13 ವರ್ಷದಿಂದ ನಮ್ಮ ಸಂಸ್ಥೆಯಲ್ಲಿ ಅತ್ಯುತ್ತಮವಾದ ಫಲಿತಾಂಶ ನಾವು ಪಡ್ಕೊಂಡು ಬಂದಿದ್ದೀವಿ. ಮುಂದೆಗೂ ಅದೇ ರೀತಿಯಲ್ಲಿ ನಮ್ಮ ಶಿಕ್ಷಕ ವೃಂದ ಮತ್ತು ಉಪನ್ಯಾಸಕರ ವೃಂದ ಅದೇ ರೀತಿಯಲ್ಲಿ ಶೈಕ್ಷಣಿಕವಾಗಿ ಏನು ಅವ್ರಿಗೆ ರಿಸಲ್ಟ್ಸ್ ಓರಿಯೆಂಟೆಡ್ ಏನು ಕೊಡಬೇಕು ಅದನ್ನು ಕೊಡೋದಕ್ಕೆ ಯಾವಾಗಲೂ ಮುಂದೆ ಇರ್ತಾರೆ, ಮುಂದೆ ಸದಾಕಾಲ ಇದ್ದೇ ಇರ್ತಾರೆ.
ಸರ್, ಈಗ SSLC ಫಲಿತಾಂಶದಲ್ಲಿ ರಾಜ್ಯ ಮಟ್ಟದಲ್ಲಿ ಒಂದು ಸ್ಥಾನವನ್ನು ಪಡೆಯುವಂಥ ನಿರೀಕ್ಷೆ ಹೊಂದಿದ್ರಿ, ಏನಾಯ್ತು ಸರ್ ಅದು?
ಅದು ಹೋದ ಸತಿ ಸಾಧ್ಯವಾಗಿಲ್ಲ. ನಾವು ಅದಕ್ಕೆ ಏನೇನು ಎಫರ್ಟ್ ಮಾಡಬೇಕು ಹಗಲು ರಾತ್ರಿ ಎಫರ್ಟ್ ಮಾಡ್ತಾಯಿದ್ದೀವಿ.
ಬೆಳಗ್ಗೆ ನಿಮಗೆ ತಿಳಿಸ್ತೀನಿ, ಬೆಳಗ್ಗೆ 8:30ಗೆ ನಾವು ಕ್ಲಾಸಸ್ ಶುರು ಮಾಡಿದ್ರೆ ಸಂಜೆ 6 ಗಂಟೆವರೆಗೂ 10th ಮಕ್ಕಳಾಗಿರ್ಬೋದು, ಸೆಕೆಂಡ್ PUC ಮಕ್ಕಳಾಗಿರ್ಬೋದು, ಅವರಿಗೆ ಸ್ಪೆಷಲ್ ಕ್ಲಾಸಸ್ಸು. ಮತ್ತು ನಮ್ಮ ಶಿಕ್ಷಣ ಸಂಸ್ಥೆಯಲ್ಲಿ ಒಂದು ಎಕ್ಸಾಮ್ಗೆ ಹೋಗೋಷ್ಟೊತ್ತಿಗೆ ಅವರು 1000 ಮಾರ್ಕ್ಸ್ ಕ್ವಶನ್ ಪೇಪರ್ಸ್ ಅಟೆಂಡ್ ಮಾಡಿ ಹೋಗ್ತಾ ಇದ್ದಾರೆ. ಕಾರಣ ಅಂತ ಏನೋ ನಮಗೆ ಇನ್ನೂ ಅದು ಕೂಡ ಬಂದಿಲ್ಲ. ಯಾವಾಗ ಕೂಡ ಬರುತ್ತೆ ದೈವೇಚ್ಛೆ ಈ ವರ್ಷನೇ ಕೂಡ ಬರ್ಬೋದು. ಕೂಡ ಬಂದರೆ ನಾನು ಅದರಷ್ಟು ಸಂತೋಷವಾದ ಸುದ್ದಿ ಇನ್ಯಾವುದೂ ಇಲ್ಲ. ನಾವು ಅದ್ರ ಮಟ್ಟದಲ್ಲಿ ನಾವು 100% ಟ್ರೈ ಮಾಡ್ತಾನೆ ಇದ್ದೀವಿ. ಈಗೆಲ್ಲ ನಾಳೆ ಒಂದಲ್ಲ ಒಂದು ದಿನ ನಾವು ಡಿಸ್ಟಿಕ್ ಮಟ್ಟದಲ್ಲಿ ಇಲ್ಲ ಸ್ಟೇಟ್ ಮಟ್ಟದಲ್ಲಿ ಒಂದು ರ್ಯಾಂಕ್ ವಿಜೇತರನ್ನು ನಾವು ಕೊಟ್ಟೇ ಕೊಡ್ತೀವಿ. ನಮ್ಮ sankranthi ಹಬ್ಬದ ಪ್ರಯುಕ್ತ ನಮ್ಮ ಪೋಷಕರು ಮತ್ತು ಮಕ್ಕಳು ಏನು ನವಧಾನ್ಯಗಳು ಏನು ತೊಗೊಂಬಂದಿದ್ದಾರೋ ಅದನ್ನು ನಾವು ಎಲ್ಲೂ ಉಪಯೋಗಿಸ್ದಿರ ಅದನ್ನು ನಮ್ಮ ನಂದಿ ದೇವಸ್ಥಾನದ ಹತ್ರ ಇರುವಂಥ ದ್ವಾರಕಾ ಮಹಿ ಅವರ ವೃದ್ಧಾಶ್ರಮಕ್ಕೆ ನಾವು ಇದನ್ನು ನಮ್ಮ ಸಂಸ್ಥೆ ಹೆಸರಲ್ಲಿ ಮತ್ತು ನಮ್ಮ ಮಕ್ಕಳ ಹೆಸರಲ್ಲಿ ಅವರಿಗೆ ಇದನ್ನು ಕೊಡೋದಕ್ಕೆ ಇಚ್ಛೆ ಪಟ್ಟಿದ್ದೀವಿ.
ಯಾಕೆ ಸರ್ ವೃದ್ಧಾಶ್ರಮ ಕೊಡಬೇಕಂತ ನಿಮ್ಮ ಥಾಟ್ ಬಂತು?
ಸರ್, ಎಲ್ಲರ ಮನೆಯಲ್ಲೂ ನಮಗೇನೋ ದೇವರು ಮೂರೊತ್ತು ಕೊಟ್ಟಿದ್ದಾರೆ. ಆದರೆ ಒಂದು ವೃದ್ಧಾಶ್ರಮ ನಡೆಸ್ಬೇಕಾದ್ರೆ ಅಷ್ಟು ಈಸಿಯಾಗಿ ನಡೆಸೋವಂಥ ಕಾರ್ಯ ಒಂದು ಇದಲ್ಲ. ನಾವು school ನಡೆಸ್ಬೇಕಾದ್ರೇ, ಒಂದು ಸಂಸ್ಥೆ ನಡೆಸ್ಬೇಕಾದ್ರೆ ಎಷ್ಟು ಕಷ್ಟ ಬೀಳ್ತೀವಿ ಅಂತ ನಮ್ಗೆ ಗೊತ್ತಿದೆ. ಅದರಲ್ಲಿ ಒಂದು ವೃದ್ಧಾಶ್ರಮ ನಡೆಸಬೇಕು, ಒಂದು ಮೂರೊತ್ತು ಊಟ ಹಾಕಿ ಅವ್ರನ್ನ ನೋಡ್ಕೊಬೇಕು ಅಂದರೆ ಅದು ಸಾಮಾನ್ಯವಾದ ಒಂದು ಕಾರ್ಯ ಅಲ್ಲ. ಅದು ಅಂತ ಮಾಡ್ತಾ ಇರೋ ಒಂದು ಸಂಸ್ಥೆಗೆ ನಮ್ಮ ಕೈಯಲ್ಲಾಗಿರೋ ಒಂದು ಅಳಿಲು ಸೇವೆ ಅಂತ ಅಂದ್ಕೊಂಡು ನಾವು ಇದನ್ನು ಅವ್ರಿಗೆ ಕೊಡ್ತಾ ಇದ್ದೀವಿ.
ವೃದ್ಧಾಶ್ರಮಕ್ಕೆ ಬಿಡುವಂಥ ಮಕ್ಕಳಿಗೆ ಏನು ಸಂದೇಶ?
ವೃದ್ಧಾಶ್ರಮಕ್ಕೆ ಬಿಡುವಂಥ ಮಕ್ಕಳಿಗೆ ಅವ್ರಿಗೆ ಅಲ್ಲಿಗೆ ಹೋದ ಅವ್ರಿಗೆ ಯಾವ ರೀತಿಯಲ್ಲಿ ಬಿಡ್ತಾರೆ ಅಂತ ಅವ್ರಿಗೆ ಗೊತ್ತಾಗಬೇಕು. ಏನಕ್ಕಂದರೆ ಪೋಷಕರು ಅವ್ರನ್ನ ಅಲ್ಲಿವರೆಗೂ ಬೆಳೆಸಿ ದೊಡ್ಡವ್ರು ಮಾಡಿ ಅವ್ರಿಗೆ ಒಂದು ಜವಾಬ್ದಾರಿಯಾದ ಒಂದು ಸ್ಥಾನ ಸೊಸೈಟಿಯಲ್ಲಿ ಕೊಟ್ಟ ಮೇಲೆ ಅವನ್ನ ಕರ್ಕೊಂಡೋಗಿ ವೃದ್ಧಾಶ್ರಮದಲ್ಲಿ ಬಿಡೋದು ಅದು ಒಳ್ಳೆಯದಲ್ಲ. ಅದು ಅವ್ರ ಮನಸ್ಥಿತಿ ಏನಿದೆ ಅಂತ ನನಗೆ ಗೊತ್ತಿರಲ್ಲ. ನನಗೆ ಗೊತ್ತಿರೋ ಹಂಗೆ ಪ್ರಕಾರ ಫಸ್ಟು ಮನೇಲಿರೋ ತಂದೆ ತಾಯಿಗೆ ಪೂಜೆ ಮಾಡಿದ್ರೆ ದೇವ್ರದ್ದು ಎಲ್ಲೇ ಇದ್ರೂ ಒಂದು ವರ ಕೊಡ್ತಾನೆ ಅಂತ ನನ್ನ ಅನಿಸಿಕೆ.